ಗುರು ರಾಘವೇಂದ್ರ ರಾಜ್ಕುಮಾರ್ ಅವ್ರನ್ನ ವೇದಿಕೆ ಮೇಲೆ ಕರೆಯೋಣ ಸೊ ಇವರ ವ್ಯಾಲೆಂಟೈನ್ಸ್ ವೀಕ್ನ ಪ್ಲಾನ್ ಏನು ಅಂತ ಕೇಳೋಣ ವಾ ಈ ಪ್ರೀತಿ ಇದೇ ತರ ಇನ್ನಷ್ಟು ಬಲವಾಗಿರ್ಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ಳೋಣ ಸೊ ಗುರು ಅವರೇ ನೀವು ಜನ್ಯನ ಹೇಳಬೇಕು ಎಂಟನೇ ತಾರೀಕು ಅವ್ರದ್ದು ಎಕ್ಸ್ ಗರ್ಲ್ ಫ್ರೆಂಡು ಮತ್ತೆ ಅವ್ರ ವೈಫ್ ಅವ್ರ ಬರ್ಡೇ ಅದಕ್ಕೆ ಅದು ಒಂದು ಈವೆಂಟ್ ಇಟ್ಕೊಂಡಿದ್ದಾರೆ ಒಂಬತ್ತನೇ ತಾರೀಕು ಗ್ರ್ಯಾಂಡ್ ರಿಲೀಸ್ ಅವ್ರದ್ದು ಒಂಬತ್ತನೇ ಸಿನಿಮಾ ಅಂತ ನಿಮ್ದು ಏನಾದ್ರು ಹತ್ತನೇ ತಾರೀಕು ಏನಾದ್ರು ಪ್ಲಾನ್ ಇದೆಯಾ ಎಲ್ರಿಗೂ ನಮಸ್ಕಾರ ನೀವು ಡೇಟ್ಸ್ ಬಗ್ಗೆ ಕೇಳಿದ್ರೆ ನಾನು ಪೂರ್ತಿ ಡೇಟ್ಸ್ ಸಂತೋಷ್ ಸರ್ಗೆ ವಿಜಿ ಸರ್ ಕೊಟ್ಬಿಟ್ಟಿದ್ದೀನಿ ನನ್ನ ಡೇಟ್ಸ್ ಅವ್ರು ಹೆಂಗೆ ಪ್ಲ್ಯಾನ್ ಮಾಡ್ತಾರೆ ಹಂಗೆ ನಡೆಯುತ್ತೆ ಅಷ್ಟೇ ಇವಾಗ ಲಾಸ್ಟ್ ಕೆಡಿಯು ಶೂಟಿಂಗ್ ನಡೀತಿದೆ ಮಾರ್ಚಲ್ಲಿ ರಿಲೀಸ್ ಆಗ್ತಿದೆ ಸಿನಿಮಾ ಸುನಿ ಸರ್ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಸುನಿ ಸರ್ ಹತ್ರ ಕಥೆ ಕೇಳೋದಂದ್ರೆ ತುಂಬ ಇಷ್ಟ ಸುಮಾರು ಸತಿ ಮನೆಗೆ ಬಂದಿದ್ರು ಎಷ್ಟೊಂದು ಡಿಸ್ಕಷನ್ಸ್ ನಡೀತಿತ್ತು ವಿನು ಜೊತೆ ಡಿಸ್ಕಷನ್ಸ್ ಬಂದಾಗಲೂ ಕೂತಿದೆ ಅವ್ರು ನರೇಶನ್ ಮಾತ್ರ ಹೆಂಗೆ ಹೇಳ್ತಾರೆ ಅಂದರೆ ಸಿನ್ಮಾ ಹೆಂಗೆ ನೋಡ್ತೀವೋ ಅದೇ ಥರ ಹೇಳ್ತಾರೆ ಸಖತ್ ಸಿಂಪಲ್ ಆಗಿ ಹೇಳ್ತಾರೆ ಎಲ್ಲ ಸೀನ್ಸ್ನ ಕನೆಕ್ಟ್ ಮಾಡ್ತಾರೆ ಆ್ಯಂಡ್ ತುಂಬ ನಗಿಸ್ತಾರೆ ಸುನಿ ಸರ್ ಇನ್ಫ್ಯಾಕ್ಟ್ ಅವ್ರು ಎಲ್ಲ ಸಿನ್ಮಾಲಿ ಕಾಮಿಡಿ ಅಂತೂ ತುಂಬ ಚೆನ್ನಾಗಿರುತ್ತೆ ಈ ಸಿನಿಮಾಲು ಯಾವ ಥರ ನಗಿಸ್ತೀರ ಅಂತ ಇದ್ದೀನಿ ಸರ್ ಥ್ಯಾಂಕ್ ಯು ಸರ್ ಆ್ಯಂಡ್ ಸಾಂಗ್ಸ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ಆ ಗುಣಗುಣುಗು ಸಾಂಗ್ ಅಂದ್ರೆ ನನಗೆ ತುಂಬಾ ಇಷ್ಟ ಆ ಸಾಂಗು ಇನ್ಫ್ಯಾಕ್ಟ್ ಅದೇನೋ ಹೆಂಗ್ ಮಾಡ್ತಾರಲ್ಲ ಸರ್ ತುಂಬಾ ಕ್ಯಾಚ ಆಗಿದೆ ಸರ್ ಚೆನ್ನಾಗಿದೆ ಡಿಫೆಂಡ್ ಆಗಿ ಬಂತು ಆ್ಯಂಡ್ ವಿನೋ ಬಗ್ಗೆ ಹೇಳ್ಬೇಕಂದ್ರೆ ಸಿನಿಮಾ ಅಂತೂ ನೀವೆಲ್ಲ ನೋಡ್ತೀರಾ ಬಟ್ ವಿನೋ ಪ್ರತಿಯೊಂದು ವಿಷಯದಲ್ಲೂ ಯಾವಾಗಲೂ ನನಗೆ ಬಿಗ್ಗೆಸ್ಟ್ ಸ್ಟ್ರೆಂತ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ನಾನು ಪ್ರತಿ ಹೆಜ್ಜೆಯಲ್ಲೂ ಪರ್ಸ್ನಲ್ ಆಗಲಿ ಪ್ರೊಫೆಷ್ನಲ್ ಆಗಲಿ ಯಾವಾಗಲೂ ನನ್ನ ಜೊತೆಗಿದ್ದಾನೆ ಅವನ ಜೊತೆಗೆ ನಾನು ಯಾವಾಗಲೂ ಇರ್ತೀನಿ ಆ್ಯಂಡ್ ಆಲ್ ದ ಬೆಸ್ಟ್ ವಿನು ಆಲ್ ದ ಬೆಸ್ಟ್ ಇಡೀ ಟೀಮ್ಗೆ ಆಲ್ ಬೆಸ್ಟ್ ಎಲ್ಲರೂ ಥಿಯೇಟ್ರಿಗೆ ಬಂದುಬಿಟ್ಟು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್